ಈಶಾ ಫೌಂಡೇಶನ್ ಯಾರಿಗೆ ತಾನೇ ಗೊತ್ತಿಲ್ಲ? ಇಡೀ ಕರ್ನಾಟಕ ರಾಜ್ಯವೇ ಏಕೆ, ಅಂತರ್ ರಾಜ್ಯಗಳಲ್ಲೂ ಹೆಸರುವಾಸಿಯಾದ ಶಿವನ ಮೂರ್ತಿಯು ನೋಡಲು ಬಲು ಸುಂದರ ಹಾಗೂ ಮನೋಹರ. ಸಾಲು ಬೆಟ್ಟಗಳ ಮಧ್ಯದಲ್ಲಿ ಇರುವ ಶಿವನ ಮೂರ್ತಿಯನ್ನು ವೀಕ್ಷಿಸಲು ರಮ್ಯ ಮನೋಹರ. ವಿಶಾಲವಾದ ಮೈದಾನದಲ್ಲಿ ಅತಿ ಎತ್ತರವಾದ ಶಿವನ ಮೂರ್ತಿಯನ್ನು ನೋಡಲು ಎರಡು ಕಣ್ಣುಗಳು ಸಾಲದು. ಶಿವನ ಮೂರ್ತಿಯ ಮೇಲೆ ಚಂದ್ರನ ಆಕೃತಿ ಹಾಗೂ ವಿಶಾಲ ಮುಖದ ಶಿವನ ಮೂರ್ತಿಯ ನೋಡಲು ಮನಮೋಹಕ. ಶಿವನ ಮೂರ್ತಿಯ ಎದುರಲ್ಲೇ ನಾಗರ ದೇವಾಲಯ. ನೋಡದೇ ಇರುವವರು ಒಮ್ಮೆಯಾದರೂ ಈಶಾ ಫೌಂಡೇಶನ್ಗೆ ಭೇಟಿ ಕೊಟ್ಟು ಆ ರಮ್ಯ ಮನೋಹರ ದೃಶ್ಯವನ್ನು ವೀಕ್ಷಿಸಿ.